ಮೈಸೂರು ಮಹಾರಾಜರು ತಮ್ಮ ಎಲ್ಲ ಒಡವೆ ಬಂಗಾರಗಳನ್ನು ಮಾರಿ ಇವತ್ತು ಕೃಷ್ಣರಾಜ ಸಾಗರ ಕಟ್ಟಿದ್ರು. ಸಿದ್ದರಾಮಯ್ಯ ಏನಾರು ಮಾರ್ಯಾರೇನ್ರಿ? ಇದ್ದು ಮೈಸೂರಿನ ಮೂಡೋದಾಗ ಎಲ್ಲ ಪ್ಲಾಟೇ ಹೊಡ್ಕೊಂಡು ಹೋಗ್ಯಾರ. ಅವ್ರು ಏನು ಅವ್ರ ಮಗ ತೀರಾ ಹಾದಿ ಬಿಟ್ಟು ಮಾತಾಡಕತ್ತಾನ್ರಪ್ಪ. ಏನಾರು ಸ್ವಲ್ಪ ಶಾಣ್ಯದಾನ ತಿಳ್ಕೊಂಡಿದ್ದೀವಿ ನಾವು. ಪೂರ್ತಿ ನಮ್ಮ ಮೈಸೂರು ಮಹಾರಾಜಕ್ಕಿಂತ ಭಾರಿ ನಮ್ಮ ಅಪ್ಪ ಮಾಡ್ಯಾನ. ನಿಮ್ಮ ಅಪ್ಪ ಏನು ಮಾಡ್ಯಾನ? ಗ್ಯಾರಂಟಿ ಮಾಡಿ ಕರ್ನಾಟಕ ದಿವಾಳಿ ಮಾಡ್ಯಾನ, ಅದು ಗುರ್ತಿಲ್ಲ ಅವರಿಗೆ ಪಾಪ.
ಒಂದ್ಸರಿ ದೇವರಾಜ ಅರಸುಕಿನ್ನ ಹೆಚ್ಚು ನಾನು ಅವ್ರ ಈಕ್ವಲ್ ಅಂತ.
ದೇವರಾಜ ಅರಸ ಲೆವೆಲು ಬರೋದಿಲ್ಲ. ಮೈಸೂರು ಮಹಾರಾಜರದಂತೂ ತಪ್ಪಿ ಸಹಿತ ಯಾರು ಅವ್ರ ಹೆಸರೈತೆ. ಯಾಕಂದ್ರೆ ಮೈಸೂರು ಮಹಾರಾಜರು ಕೊಟ್ಟಂಥ ಕೊಡುಗೆ ಕರ್ನಾಟಕದಲ್ಲಿ ಆ ಭಾಗದಲ್ಲಿ, ಈ ಕಡೆ ಇರಲಿಕ್ಕಿಲ್ಲ ಅವ್ರದ್ದು. ಮೈಸೂರು ಭಾಗದಲ್ಲಿ ಅವರ ಅದ್ಭುತವಾದ ಕೊಡುಗೆ ಇದೆ. ಅವರ ಜೊತೆಗೆ ಯಾರೂ ಹೋಲಿಸುವಂಥದ್ದು ಮೂರ್ಖತನ ಮತ್ತು ಅವರು ಅಸಂಬದ್ಧ ಒಂದು ಹೇಳಿಕೆ ಅಂತ ನಾನು ಹೇಳ್ತೇನೆ.
ಬಿಜೆಪಿ ರಾಜ್ಯಾಧ್ಯಕ್ಷ
ಮೈಸೂರು ಮಹಾರಾಜರು ತಮ್ಮ ಎಲ್ಲ ಒಡವೆ ಬಂಗಾರಗಳನ್ನು ಮಾರಿ ಇವತ್ತು ಕೃಷ್ಣರಾಜ ಸಾಗರ ಕಟ್ಟಿದ್ರು. ಸಿದ್ದರಾಮಯ್ಯ ಏನಾರು ಮಾರ್ಯಾರೇನ್ರಿ? ಇದ್ದು ಮೈಸೂರಿನ ಮೂಡೋದಾಗ ಎಲ್ಲ ಪ್ಲಾಟೇ ಹೊಡ್ಕೊಂಡು ಹೋಗ್ಯಾರ. ಅವ್ರು ಏನು ಅವ್ರ ಮಗ ತೀರಾ ಹಾದಿ ಬಿಟ್ಟು ಮಾತಾಡಕತ್ತಾನ್ರಪ್ಪ. ಏನಾರು ಸ್ವಲ್ಪ ಶಾಣ್ಯದಾನ ತಿಳ್ಕೊಂಡಿದ್ದೀವಿ ನಾವು. ಪೂರ್ತಿ ನಮ್ಮ ಮೈಸೂರು ಮಹಾರಾಜಕ್ಕಿಂತ ಭಾರಿ ನಮ್ಮ ಅಪ್ಪ ಮಾಡ್ಯಾನ. ನಿಮ್ಮ ಅಪ್ಪ ಏನು ಮಾಡ್ಯಾನ? ಗ್ಯಾರಂಟಿ ಮಾಡಿ ಕರ್ನಾಟಕ ದಿವಾಳಿ ಮಾಡ್ಯಾನ, ಅದು ಗುರ್ತಿಲ್ಲ ಅವರಿಗೆ ಪಾಪ.
ಒಂದ್ಸರಿ ದೇವರಾಜ ಅರಸುಕಿನ್ನ ಹೆಚ್ಚು ನಾನು ಅವ್ರ ಈಕ್ವಲ್ ಅಂತ.
ದೇವರಾಜ ಅರಸ ಲೆವೆಲು ಬರೋದಿಲ್ಲ. ಮೈಸೂರು ಮಹಾರಾಜರದಂತೂ ತಪ್ಪಿ ಸಹಿತ ಯಾರು ಅವ್ರ ಹೆಸರೈತೆ. ಯಾಕಂದ್ರೆ ಮೈಸೂರು ಮಹಾರಾಜರು ಕೊಟ್ಟಂಥ ಕೊಡುಗೆ ಕರ್ನಾಟಕದಲ್ಲಿ ಆ ಭಾಗದಲ್ಲಿ, ಈ ಕಡೆ ಇರಲಿಕ್ಕಿಲ್ಲ ಅವ್ರದ್ದು. ಮೈಸೂರು ಭಾಗದಲ್ಲಿ ಅವರ ಅದ್ಭುತವಾದ ಕೊಡುಗೆ ಇದೆ. ಅವರ ಜೊತೆಗೆ ಯಾರೂ ಹೋಲಿಸುವಂಥದ್ದು ಮೂರ್ಖತನ ಮತ್ತು ಅವರು ಅಸಂಬದ್ಧ ಒಂದು ಹೇಳಿಕೆ ಅಂತ ನಾನು ಹೇಳ್ತೇನೆ.
ಬಿಜೆಪಿ ರಾಜ್ಯಾಧ್ಯಕ್ಷ.